ಟಾಯ್ಲೆಟ್ದು, ಬಾತ್ರೂಮ್ದು ಟೈಲ್ಸ್ ಆಗಿರ್ಬೋದು, ಫ್ಲೋರ್ ಆಗಿರ್ಬೋದು, ಕೊಳಾಯಿಗಳಿರ್ಬೋದು, ಹಾಗೆ ಟಾಯ್ಲೆಟ್ ಬೇಸಿನ್ ಇರ್ಬೋದು, ಹ್ಯಾಂಡ್ ವಾಶ್ ಮಾಡೋವಂಥ ಬೇಸಿನ್ ಇರ್ಬೋದು, ಹಾಗೆ ಬಾತ್ರೂಮಲ್ಲಿ ಹಾಕಿರುವಂಥ ಕನ್ನಡಿ ಇರ್ಬೋದು, ಎಷ್ಟೇ ಕರೆಯಾಗಿರಲಿ ಈ ಒಂದು ಮೆಥಡಲ್ಲಿ ನೀವು ಕ್ಲೀನ್ ಮಾಡಿ ನೋಡಿ, ಖಂಡಿತ ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೋದು. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಶೇರ್ ಮಾಡಿ. 10 ರೂಪಾಯಿದು ರಿನ್ ಸೋಪನ್ನು ನಾನು ತೊಗೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಸೋಪು 10 ರೂಪಾಯಿದು. ಇದನ್ನು ನಾನು ನನಗೆ ಇವಾಗ ಎಷ್ಟು ಬೇಕೋ ಅಷ್ಟನ್ನೇ ಮಾಡ್ಕೋತೀನಿ. ಇಲ್ಲ ಅಂತಂದರೆ ನೀವು ಕಂಪ್ಲೀಟ್ ಸೋಪನ್ನು ರೆಡಿ ಮಾಡಿಕೊಂಡು ಒಂದು ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಡು ಯಾವಾಗ ಬೇಕೋ ಆವಾಗ ಯೂಸ್ ಮಾಡ್ಕೋಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನು ಈ ರೀತಿ ತುರಿತಾ ಇದ್ದೀನಿ. ಇಲ್ಲಿ ನಾನು ಅರ್ಧ ನನಗೆ ಎಷ್ಟು ಬೇಕೋ ಅಷ್ಟು ಸೋಪನ್ನು ಈ ರೀತಿ ಕ್ಯಾರೆಟ್ ತುರಿಯೋದಿರುತ್ತಲ್ಲ ಅದರಲ್ಲಿ ತುರಿತಾ ಇದ್ದೀನಿ. ಮುಂಚೆನೇ ಹೇಳ್ದಂಗೆ ಕಂಪ್ಲೀಟ್ ಸೋಪನ್ನು ಸಹ ನೀವು ತುರಿದ್ಬಿಟ್ಟು ನಾನಿವಾಗ ತೋರಿಸೋ ಮೆಥಡಲ್ಲಿ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬೋದು. ಒಂದು 4ರಿಂದ 5 ಚಮಚ ಆಗಿದೆ. ಇದಕ್ಕೆ ನಾವು ಹಾಕೋಣ ಒಂದು ಮುಖ್ಯವಾದಂಥ ವಸ್ತು, ಇದರಿಂದನೇ ನಿಮಗೆ ತುಂಬ ಚೆನ್ನಾಗಿ ಫಾಸ್ಟಾಗಿ ಕ್ಲೀನ್ ಆಗುವಂಥದ್ದು. ಒಂದೊಂದನ್ನು ಹೇಗೆ ಕ್ಲೀನ್ ಮಾಡ್ಕೋಬೇಕು ಅಂತ ತೋರಿಸ್ತೀನಿ. ಟಾಯ್ಲೆಟ್ ಬಾತ್ರೂಮಲ್ಲಿ ಯೂಸ್ ಮಾಡೋಂಥ ಬಕೆಟ್ಸು ಮಗ್ಸ್ ಇದೆಯಲ್ಲ, ಅದನ್ನು ಕ್ಲೀನ್ ಮಾಡೋದಕ್ಕೂ ಒಂದು ಮೆಥಡನ್ನು ತೋರಿಸಿದ್ದೀನಿ, ಅದನ್ನು ನೋಡಿ ಖಂಡಿತ ಯೂಸ್ ಆಗುತ್ತೆ. ನೋಡಿ, ಈ ರೀತಿ ಲೆಮನ್ ಸಾಲ್ಟನ್ನು ಒಂದು 5ರಿಂದ 6 ಚಮಚದಷ್ಟು, ಅಂದರೆ ಏನು ನಾವು ಸೋಪನ್ನು ತುರಿದ್ಕೊಂಡು ತೊಗೊಂಡಿದ್ದೀವಲ್ಲ ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಇದು ಜಾಸ್ತಿ ಹಾಕೋದ್ರಿಂದ ಫಾಸ್ಟಾಗಿ ನಿಮಗೆ ಕ್ಲೀನ್ ಆಗುತ್ತೆ. ನೋಡಿ, ಈ ರೀತಿ ಮಾಡಿಬಿಟ್ಟು ನೀವು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. ಇಲ್ಲಿ ನಾನು ಒಂದು ಪಾತ್ರೆಯಲ್ಲಿ ಬಿಸಿನೀರನ್ನು ಇಟ್ಕೊಂಡಿದ್ದೀನಿ. ತುಂಬ ಕರೆ ಕಟ್ಟಿದೆ ಅಂತಂದರೆ ನೀವು ಈ ಮೆಥಡನ್ನು ಮಾಡಿ ನೋಡಿ, ಖಂಡಿತ ಯೂಸ್ ಆಗುತ್ತೆ. ಇಲ್ಲಿ ನೀರು ಚೆನ್ನಾಗಿ ಕಾದಿದೆ. ಈ ಕಾದಿರೋಂಥ ನೀರಿಗೆ ನಾನು ರೆಡಿ ಮಾಡ್ಕೊಂಡಿರುವಂಥ ಈ ಸೋಪಿನ ಪುಡಿನ ಈ ರೀತಿ ಹಾಕ್ತಾಯಿದ್ದೀನಿ. ಇಲ್ಲಿ ನೀವು ಕೇಳ್ಬೋದು, ಬರೀ ಸೋಪನ್ನೇ ತುರ್ಕೋಬೇಕಾ, ನಾವು ಡಿಟರ್ಜೆಂಟ್ ಪೌಡರ್ ಸಹ ಯೂಸ್ ಮಾಡ್ಬೋದಲ್ವಾ ಅಂತ. ನೀವು ಬೇಕಂದರೆ ಅದನ್ನು ಯೂಸ್ ಮಾಡಿ. ಸೋಪನ್ನು ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಅನಿಸುತ್ತೆ ನಿಮಗೆ. ನೋಡಿ, ಈ ರೀತಿ ಬಿಸಿ ನೀರಿಗೆ ಇದನ್ನು ಹಾಕಿದ ತಕ್ಷಣ ನೊರೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಯಾವುದೇ ರೀತಿ ನಾವು ಅಡುಗೆ ಸೋಡಾ ಹಾಗೆ ಲೆಮನ್ ಏನೂ ಹಾಕಿಲ್ಲ. ಈ ರೀತಿ ಅಲ್ಲಲ್ಲಿ ಈ ಒಂದು ಟೈಲ್ಸ್ ಮಧ್ಯದಲ್ಲಿ ಕರೆ ತುಂಬ ಆಗಿದ್ದರೆ, ಹಾಗೆ ಟಾಯ್ಲೆಟ್ ಬೇಸಿನ್ ಗಲೀಜಾಗಿದ್ದರೆ, ಕೊಳಾಯಿಗಳು ಟೈಲ್ಸ್ ಮೇಲೆ ಗಲೀಜಾಗಿದ್ದರೆ ಎಲ್ಲ ನಾವು ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ನೋಡಿ, ಈ ರೀತಿ ಇವಾಗ ರೆಡಿ ಮಾಡ್ಕೊಂಡಿರೋ ಈ ನೀರನ್ನು ನೋಡಿ ಬಿಸಿ ಇರುವಾಗಲೇ ಹಾಕಿ ಈ ರೀತಿ ಒಂದು ನಾನು ಮಗ್ಗಲ್ಲಿ ಸ್ವಲ್ಪ ಸ್ವಲ್ಪನೇ ತೊಗೊಂಡು ತೊಗೊಂಡು ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ಎಲ್ಲ ಒಂದು ಟೈಲ್ಸ್ ಏನಿದೆ ಆ ಟೈಲ್ಸ್ ಮೇಲೆಲ್ಲ ಈ ರೀತಿ ಹಾಕಿ ಬಿಟ್ಬಿಡಿ ಅದನ್ನು ಹಾಗೇ. ಇದೇ ರೀತಿ ನಾನು ಎಲ್ಲ ಕಡೆ ಒಂದು ಹ್ಯಾಂಡ್ ವಾಶ್ ಮಾಡುವಂಥ ಬೇಸಿನ್ನು, ಕೊಳಾಯಿಗಳ ಮೇಲೆ, ಹಾಗೆಯೇ ಈ ಒಂದು ಟಾಯ್ಲೆಟ್ ಬೇಸಿನ್ ಮೇಲೆ, ಫ್ಲೋರ್ ಮೇಲೆ, ಎಲ್ಲದ್ರ ಮೇಲೂ ಹಾಕಿ ಸ್ವಲ್ಪ ಹಾಗೆ ಉಳಿಸ್ಕೊಂಡಿದ್ದೀನಿ. ಸ್ವಲ್ಪ ಹೊತ್ತು ಅದನ್ನು ಹಾಗೆ ಬಿಟ್ಟು ಅದಾದಮೇಲೆ ನೀವು ಈ ರೀತಿ ಒಂದು ಬ್ರಷನ್ನು ತಗೊಂಡು ಈ ರೀತಿ ಉಜ್ಜಿ ನೋಡಿ, ತುಂಬ ಚೆನ್ನಾಗಿ ನಿಮಗೆ ಯಾವುದೇ ರೀತಿ ಕರೆ ಇದ್ದರೂ ಸಹ ಕ್ಲೀನ್ ಆಗಿಬಿಡುತ್ತೆ. ನಾವಿಲ್ಲಿ ಬಿಸಿ ನೀರನ್ನು ಯೂಸ್ ಮಾಡಿರೋದ್ರಿಂದ ಫಾಸ್ಟಾಗೂ ಸಹ ನಾವು ಕ್ಲೀನ್ ಮಾಡ್ಕೋಬೋದು. ಕೇವಲ ಬಿಸಿ ನೀರಿಗೆ ಒಂದು 2 ವಸ್ತುಗಳನ್ನು ಹಾಕಿ ನಾವು ಈ ರೀತಿ ಕ್ಲೀನ್ ಮಾಡ್ಕೋಬೋದು. ಮತ್ತು ತುಂಬಾ ದುಬಾರಿ ದುಬಾರಿ ದುಡ್ಡು ಕೊಟ್ಟು ಕ್ಲೀನರ್ಗಳನ್ನೆಲ್ಲ ತೊಗೊಂಬರ್ತೀವಿ, ನಮ್ಗೆ ಕೈಗಳಿಗೆ ತುಂಬಾ ಎಫೆಕ್ಟ್ ಆಗುತ್ತೆ. ಹಾಗೆ ಕೆಲವೊಂದು ವಾಸನೆಯಿಂದನೂ ಸಹ ನಮಗೆ ಉಸಿರಾಟದ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ. ಆದರೆ ಈ ರೀತಿ ಮಾಡ್ಕೊಂಡು ನೋಡಿ, ತುಂಬ ಈಸಿ ಕ್ಲೀನಿಂಗು, ಹಾಗೆ ನಮಗೆ ಸೇಫಾಗೂ ಕ್ಲೀನ್ ಮಾಡ್ಕೋಬೋದು. ಯಾವುದೇ ರೀತಿ ಕೈಗಳಿಗೆಲ್ಲ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಈ ರೀತಿ ಉಜ್ಜಿ ನೋಡಿ, ಈ ರೀತಿ ಬ್ರಷ್ ತೊಗೊಂಡು ಉಜ್ಜಿ, ಹಾಗೆ ಒಂದು ಟೈಲ್ಸ್ ಮಧ್ಯದಲ್ಲಿ ಎಲ್ಲ ಕರೆ ಜಾಸ್ತಿ ಇರುತ್ತಲ್ಲ, ಅಲ್ಲಾದರೆ ನೀವು ಒಂದು ಟೂತ್ ಬ್ರಷ್ನ ತೊಗೊಂಡು ರಬ್ ಮಾಡ್ಬೋದು, ತುಂಬ ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ. ಎಲ್ಲ ಕಡೆ ನಾನು ಹಾಕಿದ್ದೀನಲ್ವ, ಹಾಗಾಗಿ ಎಲ್ಲ ಕಡೆ ನೋಡಿ ಇದೇ ರೀತಿ ಕ್ಲೀನ್ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ನಾನು ಮಿರರ್ನ ಸಹ ನಾನು ಇದೇ ಒಂದು ವಾಟರನ್ನು ಯೂಸ್ ಮಾಡಿಕೊಂಡು ಕ್ಲೀನ್ ಮಾಡಿದ್ದೀನಿ, ಅದನ್ನು ತೋರಿಸ್ತೀನಿ. ಒಂದು ಸ್ವಲ್ಪನೂ ನಿಮಗೆ ಆ ಒಂದು ಸ್ಟೈನ್ಸ್ ಅನ್ನೋದು ಇರೋದಿಲ್ಲ, ಆ ನೀರಿನ ಕಲೆಗಳ ರೀತಿ ಬಿದ್ದಿರತ್ತೆ ಆ ಒಂದು ಕನ್ನಡಿ ಮೇಲೆಲ್ಲ, ಅದೆಲ್ಲ ಒಂಚೂರು ಇರೋದಿಲ್ಲ. ಹಾಗೆ ತುಂಬ ಉಜ್ಜಬೇಕಾಗಿಲ್ಲ, ಸುಮ್ಮನೆ ನೋಡಿ ನಾನು ಒಂದು ಸಾಫ್ಟಾಗಿರುವಂಥ ಬ್ರಷ್ ತೊಗೊಂಡಿದ್ದೀನಿ, ಪಾತ್ರೆ ತೊಳೆಯೋದಕ್ಕೆ ಯೂಸ್ ಮಾಡ್ತೀವಲ್ಲ ಗ್ರೀನ್ ಕಲರ್ದು, ಅದರಲ್ಲಿ ಸ್ವಲ್ಪ ಹಿಂಗೆ ಲೈಟಾಗಿ ರಬ್ ಮಾಡಿದೆ ಅಷ್ಟೇ. ರಬ್ ಮಾಡಿಬಿಟ್ಟು ನೀರು ಹಾಕಿ ತೊಳಿತೀನಿ. ತೊಳೆದ್ಮೇಲೆ ನೋಡಿ ಬರೀ ನೀರು ಹಾಕಿ ತೊಳೆದ್ರೆ ಸಾಕು, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇವಾಗ ಹಬ್ಬಗಳ ಸಮಯದಲ್ಲಿ ತುಂಬ ಕೆಲಸ ಇರೋದ್ರಿಂದ ಸುಮ್ಮನೆ ಉಜ್ಕೊಂಡು ಕೂತ್ಕೊಳ್ಳೋ ಬದಲು ಈ ಕೆಲವೊಂದು ಈಸಿ ಮೆಥಡ್ಸ್ನ ನಾವು ಟ್ರೈ ಮಾಡ್ಬೋದು. ನೋಡಿ, ಟಾಯ್ಲೆಟ್ ಬೇಸಿನ್ ಮೇಲೂ ಸಹ ಬಿಸಿ ನೀರನ್ನು ಸ್ವಲ್ಪ ಹಾಕಿದ್ದೀನಿ. ಅದ್ರ ಜೊತೆಗೆ ಈ ಪುಡಿ ಇನ್ನೊಂದು ಸ್ವಲ್ಪ ನಾನು ಉಳಿಸ್ಕೊಂಡಿದ್ದೆ, ಆ ಪುಡಿನ ನೋಡಿ ಈ ರೀತಿ ಆ ಒಂದು ಬೇಸಿನ್ ಮೇಲೆ ಸ್ವಲ್ಪ ಉದುರಿಸ್ಕೊತೀನಿ. ಉದುರಿಸ್ಬಿಟ್ಟು ಸ್ವಲ್ಪ ಅದನ್ನು ರಬ್ ಮಾಡಿಬಿಟ್ರೆ ಸಾಕು, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಹಾಗೆ ಆ ಉಳಿದಿರೋಂಥ ನೀರು ಏನಿತ್ತಲ್ಲ, ನಾನು ಆ ಒಂದು ಸೋಪ್ ವಾಟ್ರ್ ನೀರು, ಡೋರ್ ತುಂಬ ಗಲೀಜಾಗಿದ್ದರೆ ಆ ನೀರನ್ನು ಯೂಸ್ ಮಾಡಿಕೊಂಡು ಕ್ಲೀನ್ ಮಾಡ್ಕೋಬೋದು. ನೀವು ಪ್ಲಾಸ್ಟಿಕ್ ಡೋರ್ ಆದರೆ ನೀರನ್ನು ಹಾಕ್ಬಿಟ್ಟು ಇದೇ ರೀತಿ ಬಿಟ್ಬಿಡ್ಬೋದು. ಆದರೆ ಮರದ ಬಾಗಿಲಾದರೆ ನೀರೆಲ್ಲ ಹಾಕಿ ತುಂಬ ಸಮಯ ಅದನ್ನು ನೆನೆಯೋದಕ್ಕೆ ಬಿಡೋ ಹಾಗಿಲ್ಲ. ಹಾಗಾಗಿ ನೋಡಿ, ಹಿಂಭಾಗದಲ್ಲಿ ನಮಗೆ ಪ್ಲಾಸ್ಟಿಕ್ ಇರೋದ್ರಿಂದ ನಾನು ಹಿಂದೆ ಎಲ್ಲ ಸ್ವಲ್ಪ ನೀರು ಹಾಕಿ ಚೆಲ್ಲಿಬಿಟ್ಟು ಉಜ್ಜಿಬಿಟ್ಟು ತೊಳೆದ್ಬಿಡ್ತೀನಿ. ಮುಂದೆ ಎಲ್ಲ ಮರ ಇರೋದ್ರಿಂದ ಸ್ವಲ್ಪ ನಾನು ಹಾಗೇ ಈ ನೀರನ್ನು ಯೂಸ್ ಮಾಡಿಕೊಂಡು ಬ್ರಷಲ್ಲಿ ಉಜ್ಜಿ ಉಜ್ಜಿ ಹಾಗೆಯೇ ಒರೆಸ್ಬಿಡ್ತೀನಿ ಬಟ್ಟೆಯಲ್ಲಿ, ನೀರು ಹಾಕೆಲ್ಲ ತೊಳೆಯಲ್ಲ. ಹಿಂಭಾಗದಲ್ಲಿ ಮಾತ್ರ ಈ ಪ್ಲಾಸ್ಟಿಕ್ ಶೀಟನ್ನು ಹಾಕ್ಸಿರೋದ್ರಿಂದ ಅದ್ರ ಮೇಲೆ ನಾನು ಈ ರೀತಿ ಆ ಒಂದು ಬಿಸಿ ನೀರೆಲ್ಲ ಏನಿತ್ತು ಅದನ್ನು ಸ್ವಲ್ಪ ಡೈರೆಕ್ಟಾಗಿ ಹಾಕಿ ರಬ್ ಮಾಡಿಬಿಟ್ಟು ಆವಾಗಲೇ ನೀರು ಹಾಕಿ ತೊಳೆದು ಒರೆಸ್ಬಿಡ್ತೀನಿ. ತುಂಬ ಸಮಯ ಇದನ್ನು ಸಹ ನೆನೆಯೋದಕ್ಕೆ ಬಿಡೋದಿಲ್ಲ. ತುಂಬ ಬೇಗ ಕ್ಲೀನ್ ಮಾಡ್ಕೋಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂದರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಯಾಕಂದರೆ ನಾವು ಯೂಸ್ ಮಾಡ್ತಾ ಇರೋದು ಬಿಸಿ ನೀರಾಗಿರೋದ್ರಿಂದ ಫಾಸ್ಟಾಗಿ ಆ ಗಲೀಜು ಸಹ ಬಿಟ್ಕೊಳ್ಳುತ್ತೆ. ಲೆಮನ್ ಸಾಲ್ಟ್ ಯೂಸ್ ಮಾಡೋದ್ರಿಂದ ತುಂಬಾ ಬೇಗ ನಿಮಗೆ ಕೊಳೆ ಎಲ್ಲ ಹೋಗುತ್ತೆ. ಇವಾಗ ಎಲ್ಲ ನಾನು ಕಂಪ್ಲೀಟಾಗಿ ಉಜ್ಜಿ ತೊಳೆದಿದ್ದಾಗಿದೆ. ಟೈಲ್ಸು ಮತ್ತು ಎಲ್ಲದನ್ನು ಎಲ್ಲೆಲ್ಲಿ ನಾನು ಕ್ಲೀನ್ ಮಾಡಿಕೊಂಡೆ ಎಲ್ಲ ಕಂಪ್ಲೀಟ್ ಬಾತ್ರೂಮು, ಟಾಯ್ಲೆಟು, ಟೈಲ್ಸು ಎಲ್ಲದನ್ನು ಕ್ಲೀನ್ ಮಾಡಿದ್ದೀನಿ. ಈಗ ಬಕೆಟು ಮಗ್ಸನ್ನು ಕ್ಲೀನ್ ಮಾಡೋಣ. ಅದನ್ನು ಕ್ಲೀನ್ ಮಾಡಲಿಕ್ಕೆ ನೋಡಿ ನಾನು ಪೌಡರ್ ಏನು ಉಳಿಸ್ಕೊಂಡಿದ್ನಲ್ಲ ಆ ಪೌಡರ್ಗೆ ಸ್ವಲ್ಪ ರಂಗೋಲಿ ಪುಡಿನ ಹಾಕ್ಕೋತಾ ಇದ್ದೀನಿ. ಉಜ್ಜೋದಕ್ಕೆ ನಮಗೆ ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ನೋಡಿ ಅದನ್ನು ಮಿಕ್ಸ್ ಮಾಡಿಬಿಟ್ಟು ಈ ರೀತಿ ಸಾಫ್ಟಾಗಿರೋಂಥ ಬ್ರಷೇ ತೊಗೊಂಡು ಈ ರೀತಿ ರಬ್ ಮಾಡ್ತಾಯಿದ್ದೀನಿ. ಕಂಪ್ಲೀಟಾಗಿ ನಾನು ಎಲ್ಲ ಬಕೆಟ್ ಮಗ್ಸನ್ನು ಇದೇ ಒಂದು ಪೌಡರಲ್ಲೇ ಕ್ಲೀನ್ ಮಾಡ್ಕೊಂಡಿದ್ದೀನಿ. ತೋರಿಸ್ತೀನಿ ನಿಮಗೆ. ತುಂಬ ಉಜ್ಜಬೇಕಾಗಿಲ್ಲ, ನಾವಿಲ್ಲಿ ಅದಕ್ಕೋಸ್ಕರನೇ ರಂಗೋಲಿ ಪೌಡರ್ ಸಹ ಹಾಕ್ಕೊಂಡಿರೋದು. ರಂಗೋಲಿ ಪೌಡರ್ ಹಾಕ್ಕೊಂಡು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ತುಂಬ ಬೇಗ ನಿಮಗೆ ಕ್ಲೀನ್ ಆಗುತ್ತೆ. ಅಂದರೆ ಉಜ್ಜೋದಕ್ಕೆ ಸಹಾಯ ಆಗುತ್ತೆ. ಒಂದು ಸ್ಕ್ರಬ್ಬರ್ ರೀತಿ ನೀಟಾಗಿ ಕ್ಲೀನ್ ಆಗುತ್ತೆ. ನೋಡಿ ಎಷ್ಟು ನೀಟಾಗಿ ಉಜ್ಜಿದ ತಕ್ಷಣವೇ ಗೊತ್ತಾಗ್ತಾ ಇದೆ ಅಲ್ವಾ. ತೊಳೆದ ಮೇಲೆ ತೋರಿಸ್ತೀನಿ ನೋಡಿ. ನೋಡ್ತಾ ಇದ್ದೀರಲ್ಲ, ಬಕೆಟ್ಸು ಮಗ್ಸ್ ಎಲ್ಲ ತುಂಬ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಆಗಿದೆ. ಒಂದು 10 ರೂಪಾಯಿ ಸೋಪ್ ತೊಗೊಂಡ್ರೆ ಒಂದು ಸರ್ತಿ ನೀವು ಈ ಥರ ಡೀಪ್ ಕ್ಲೀನ್ ಮಾಡ್ಕೋತೀರಾ ಅಂತಂದರೆ ಒಂದು ಅರ್ಧ ಸೋಪಾದರೆ ಸಾಕಾಗತ್ತೆ. 5 ರೂಪಾಯಿ ಖರ್ಚಾಗತ್ತೆ ಅಷ್ಟೇ. ಅದ್ರ ಜೊತೆಗೆ ಸ್ವಲ್ಪ ಲೆಮನ್ ಸಾಲ್ಟನ್ನು ಅಡುಗೆ ಮನೇಲಿ ಯೂಸ್ ಮಾಡೋವಂಥದ್ದೇ ಇದು, ಅದನ್ನು ಹಾಕ್ಕೊಂಡು ಈ ರೀತಿ ಈಸಿಯಾಗಿ ಕ್ಲೀನ್ ಮಾಡ್ಕೊಳ್ಳಿ. ಯಾವುದೇ ರೀತಿ ನಿಮ್ಮ ಕೈಗಳಿಗೂ ಸಹ ಎಫೆಕ್ಟ್ ಆಗೋದಿಲ್ಲ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೋತೀನಿ. ಇಷ್ಟ ಆಗಿದ್ದರೆ ನೀವು ಸಹ ಟ್ರೈ ಮಾಡಿ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ.